ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಕೆಲವೊಮ್ಮೆ ನಮ್ಮ ಕೈಯಲ್ಲಿ ಶುಭ ಮತ್ತು ಅಶುಭ ಘಟನೆಗಳು ನಡೆಯುತ್ತವೆ. ಇದರ ಬಗ್ಗೆ ಪಶ್ಚಾತ್ತಾಪವನ್ನು ನಾವು ಪಡುತ್ತೇವೆ. ಒಂದು ವೇಳೆ ಇವುಗಳನ್ನು ನೀವು ಗಮನಿಸಿ ನೋಡಿದರೆ ಇವುಗಳ ಹಿಂದೆ ಏನೋ ಒಂದು ಸಂಕೇತ ಇರುತ್ತದೆ ಎನ್ನುವುದನ್ನು ನಾವು ನೀವು ತಿಳಿದುಕೊಳ್ಳಬಹುದು. ಇನ್ನು ಕೆಲವೊಮ್ಮೆ ಬಟ್ಟೆಯನ್ನು ಉಲ್ಟಾ ಹಾಕಿಕೊಂಡು ಮನೆಯಿಂದ ಆಚೆ ಹೋಗುತ್ತೀರಾ ಅಂದುಕೊಳ್ಳಿ. ಬೇರೆಯವರು ನಿಮಗೆ ಅದರ ಬಗ್ಗೆ ಹೇಳುವ ತನಕ ನಿಮಗೆ ಅದರ ಬಗ್ಗೆ ಗಮನ ಹೋಗುವುದೇ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉಲ್ಟಾ ಬಟ್ಟೆ ಹಾಕುವುದರ ಹಿಂದೆ ಒಂದು ಆಳವಾದ ಸಂಕೇತ ಕೂಡ ಇರುತ್ತದೆ. ದ್ವಾಪರ ಯುಗದಲ್ಲಿ ಕೃಷ್ಣ ಕೆಲವೊಂದು ಬಾರಿ ಉಲ್ಟಾ ಬಟ್ಟೆಯನ್ನು ಧರಿಸಿಕೊಂಡು ಹೋಗುತ್ತಾನೆ ಎಂದು ಯಶೋದೆ ಮಹರ್ಷಿ ಬಳಿ ಹೇಳುತ್ತಾಳೆ. ಅದಕ್ಕೆ ಮಹರ್ಷಿ ಗೊತ್ತಿಲ್ಲದೆ ಮಾಡಿದ ಈ ಕಾರ್ಯವು ಒಂದು ಸಂಕೇತವನ್ನು ನೀಡುತ್ತದೆ ಎಂದು ಹೇಳುತ್ತಾರೆ. ಮಹರ್ಷಿಗಳು ಹೇಳುತ್ತಾರೆ, ಮುಂದೆ ಈ ಬಾಲಕ ಒಂದು ದಿನ ಮಹಾನ್ ಕಾರ್ಯಗಳನ್ನು ಮಾಡುತ್ತಾನೆ. ಪ್ರಕೃತಿ ಏನಾದರೂ ಹೇಳಲು ಬಯಸಿದರೆ ಈ ಸಂಕೇತಗಳನ್ನು ನೀಡುತ್ತದೆ ಎಂದು ಹೇಳಲಾಗುತ್ತೆ. ಈ ಸಂಕೇತಗಳ ಮೂಲಕ ನಮ್ಮಿಂದ ಚಿತ್ರ ವಿಚಿತ್ರವಾದ ಕೆಲಸಗಳನ್ನು ಮಾಡಿಸುತ್ತದೆ ಎಂದು ಮಹರ್ಷಿಗಳು ಹೇಳುತ್ತಾರೆ. ಜ್ಯೋತಿಷ್ಯದಲ್ಲಿ ಈ ಸಂಕೇತಗಳ ಬಗ್ಗೆ ಚೆನ್ನಾಗಿ ಹೇಳಲಾಗಿದೆ. ಇನ್ನು ಉಲ್ಟಾ ಬಟ್ಟೆಯನ್ನು ಹಾಕುವುದರ ಹಿಂದಿನ ರಹಸ್ಯ ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದು ವೇಳೆ ನೀವು ಮನೆಯಿಂದ ಮುಖ್ಯವಾದ ಕೆಲಸಕ್ಕೆ ಹೋಗುತ್ತಿದ್ದಾಗ ಇಂತಹ ಸಮಯದಲ್ಲಿ ನಿಮಗೆ ಗೊತ್ತಿಲ್ಲದೆ ಉಲ್ಟಾ ಬಟ್ಟೆಯನ್ನು ಧರಿಸಿಕೊಂಡು ಹೋದರೆ ಅದು ಶುಭದ ಸಂಕೇತವಾಗಿರುತ್ತದೆ. ನೀವು ಯಾವ ಕಾರ್ಯಕ್ಕೆ ಹೋಗುತ್ತಿದ್ದೀರೋ ಆ ಕಾರ್ಯದಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ ಎನ್ನುವುದರ ಸಂಕೇತವಾಗಿರುತ್ತದೆ. ಇನ್ನು ಉಲ್ಟಾ ಬಟ್ಟೆಯನ್ನು ಧರಿಸುವುದರಿಂದ ನೀವು ನಿಮ್ಮ ಕೆಟ್ಟ ಸಮಯ ಮುಗಿದು ಹೋಗುತ್ತದೆ ಎನ್ನುವುದರ ಮುನ್ಸೂಚನೆಯಾಗಿರುತ್ತದೆ. ಇನ್ನು ಮಕ್ಕಳು ಉಲ್ಟಾ ಬಟ್ಟೆಯನ್ನು ಧರಿಸುವುದರಿಂದ ಇಂತಹ ಮಕ್ಕಳು ತುಂಬಾ ಬೇಗ ಭಾಗ್ಯಶಾಲಿಗಳು ಆಗುತ್ತಾರೆ. ಇವರ ಭವಿಷ್ಯ ಯಶಸ್ವಿಯಿಂದ ಕೂಡಿರುತ್ತದೆ ಎನ್ನುವುದರ ಸಂಕೇತವನ್ನು ನೀಡುತ್ತದೆ. ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂತಹ ಅಗತ್ಯ ಇರುವುದಿಲ್ಲ. ಒಬ್ಬ ವ್ಯಕ್ತಿ ಕೆಟ್ಟ ದೃಷ್ಟಿಗೆ ಬಲಿ ಆಗಿದ್ದರೆ ಇಂತಹ ವ್ಯಕ್ತಿಗಳು ಶನಿವಾರದ ದಿನ ಉಲ್ಟಾ ಬಟ್ಟೆಯನ್ನು ಧರಿಸಬೇಕು. ಒಂದು ವೇಳೆ ಆಗದಿದ್ದರೆ ಒಳಗೆ ಧರಿಸುವಂತಹ ಬಟ್ಟೆಯನ್ನು ಉಲ್ಟ ಧರಿಸಬೇಕು. ಈ ರೀತಿ ಮಾಡಿದರೆ ನಿಮ್ಮ ಮೇಲೆ ಬೀಳುವಂತಹ ಕೆಟ್ಟ ಪ್ರಭಾವ ಕಡಿಮೆಯಾಗುತ್ತದೆ. ಇದರಿಂದ ನಿಮಗೆ ಯಾವುದೇ ತರಹದ ತೊಂದರೆ ಆಗುವುದಿಲ್ಲ. ನೀವು ಒಂದು ವೇಳೆ ನಕಾರಾತ್ಮಕ ಶಕ್ತಿ ಇರುವಂತಹ ಜಾಗಕ್ಕೆ ಹೋದರೆ ಮನೆಗೆ ಬಂದ ತಕ್ಷಣ ಸ್ನಾನವನ್ನು ಮಾಡಿ ಕೆಲವು ಸಮಯದವರೆಗೆ ಉಲ್ಟ ಬಟ್ಟೆಯನ್ನು ಧರಿಸಿಕೊಳ್ಳಿ. ಇದರಿಂದ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತದೆ ಮತ್ತು ನಾಶವಾಗುತ್ತದೆ. ಒಂದು ವೇಳೆ ಗೊತ್ತೋ ಅಥವಾ ಗೊತ್ತಿಲ್ಲದೆಯೋ ನೀವು ರಾತ್ರಿಯ ಸಮಯದಲ್ಲಿ ಉಲ್ಟಾ ಬಟ್ಟೆಯನ್ನು ಧರಿಸಿಕೊಂಡು ಮಲಗಿದರೆ ಇದು ಶುಭ ಆಗಿರುವುದಿಲ್ಲ. ಮುಂದೆ ಏನೋ ಒಂದು ಕೆಟ್ಟ ಘಟನೆ ನಡೆಯುವಂತಹ ಮುನ್ಸೂಚನೆಯಾಗಿರುತ್ತದೆ. ಹಾಗಾಗಿ ನೀವು ಎಚ್ಚರದಿಂದ ಇರಬೇಕು. ಇನ್ನು ಅತಿ ಮುಖ್ಯವಾಗಿ ಗೊತ್ತಿಲ್ಲದೆ ನೀವು ಉಲ್ಟಾ ಬಟ್ಟೆಯನ್ನು ಧರಿಸಿಕೊಂಡು ದೇವಸ್ಥಾನಕ್ಕೆ ಹೋದರೆ ಅದು ತುಂಬಾ ಒಳ್ಳೆಯದು ಎಂದು ಹೇಳಲಾಗುತ್ತೆ. ಇದು ಶುಭದ ಸಂಕೇತವಾಗಿರುತ್ತದೆ.
ಎಸ್ ವೀಕ್ಷಕರೇ, ಕೆಲವರಿಗೆ ಕೆಲವೊಂದಿಷ್ಟು ಯೋಚನೆಗಳಿರುತ್ತವೆ. ಉಲ್ಟ ಬಟ್ಟೆಯನ್ನು ಧರಿಸುವುದರಿಂದ ನಮಗೆ ಏನಾದರೂ ತೊಂದರೆ ಆಗುತ್ತದೆಯೇ, ಅದರಿಂದ ನಮಗೆ ಏನಾದರೂ ಕೇಡಾಗುವ ಮುನ್ಸೂಚನೆಯೇ ಎಂದು ಸಾವಿರಾರು ಯೋಚನೆಯನ್ನು ಮಾಡುತ್ತಿರ್ತಾರೆ. ಇದು ಶುಭವೋ ಅಥವಾ ಅಶುಭವೋ ಎಂದು ಯೋಚನೆಯನ್ನು ಮಾಡುತ್ತಿರುತ್ತೀರ. ಹಾಗಾದರೆ ಈ ವಿಡಿಯೋದಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಎಂದುಕೊಳ್ಳುತ್ತಿದ್ದೇನೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.